ಅದ್ದೂರಿಯಾಗಿ ಜರುಗಿದ ರೋಣ ತಾಲೂಕಿನ ಕೊತಬಾಳ ಗ್ರಾಮದ ಶ್ರೀ ಗುರು ಅಡವಿಸಿದ್ದೇಶ್ವರ ರಥೋತ್ಸವ. ತಾಲೂಕಿನ ಕೊತಬಾಳ ಗ್ರಾಮದ ಆರಾಧ್ಯ ದೈವರಾದ ಶ್ರೀ ಗುರು ಅಡವಿಸಿದ್ದೇಶ್ವರ ಜಾತ್ರೆ ಅಂಗವಾಗಿ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಜರುಗಿತು. ಇದಕ್ಕೂ ಮುನ್ನ ಬೆಳಗ್ಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಡ್ಡ ಪಲ್ಲಕ್ಕಿ ಉತ್ಸವ ಜರುಗಿತು. ಸುತ್ತಮುತ್ತಲಿನ ಗ್ರಾಮದ ನೂರಾರು ಭಕ್ತರು ಮಠಕ್ಕೆ ಆಗಮಿಸಿ ಹೂವು, ಬಾಳೆಹಣ್ಣು ಅರ್ಪಿಸುವ ಮೂಲಕ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ಭಕ್ತಿ ಭಾವ ಮೆರೆದರು. ನಂತರ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿತು. ಸಾಮೂಹಿಕ ಕಾರ್ಯಕ್ರಮ ಸಾಮೂಹಿಕ ಲಗ್ನ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಸಿಕೊಟ್ಟ ಕೀರ್ತಿ ಕೊತಬಾಳ ಗ್ರಾಮಕ್ಕೆ ಇದೆ. ದುಂದು ವೆಚ್ಚದಲ್ಲಿ ವಿವಾಹ ಮಾಡುವುದರಿಂದ ಅರ್ಥವಿಲ್ಲ. ಈ ರೀತಿ ಹರಚರ ಶ್ರೀಗಳು ಸಮ್ಮುಖದಲ್ಲಿ ಸತಿಪತಿಗಳು ಆಶೀರ್ವಾದ ಪಡೆದು ಸಾಮೂಹಿಕ ವಿವಾಹಕ್ಕೆ ಕಳೆ ಎಂದು ಶಾಸಕ ಜಿಎಸ್ ಪಾಟೀಲ್ ಹೇಳಿದರು. ಸಂಜೆ ಮಹಾರಥೋತ್ಸವಕ್ಕೆ ಪೂಜ್ಯ ಶ್ರೀ ಗಂಗಾಧರ ಮಹಾಸ್ವಾಮಿಗಳು, ಅನೇಕ ಶರಣರು ಸೇರಿದಂತೆ ಗ್ರಾಮದ ಗುರು ಹಿರಿಯರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವದ ವೇಳೆ ಭಕ್ತರು ಶ್ರೀ ಅಡವಿಸಿದ್ದೇಶ್ವರರ ಮಹಾರಾಜ್ ಕಿ ಜೈ ಸೇರಿದಂತೆ ವಿವಿಧ ಜೈಘೋಷಗಳು ಮೊಳಗಿದವು. ಡೊಳ್ಳು ಕುಣಿತ ವಾದ್ಯಗಳೊಂದಿಗೆ ರಥೋತ್ಸವಕ್ಕೆ ಭಕ್ತರು ಹಣ್ಣು ಉತ್ತತ್ತಿ ರಥಕ್ಕೆ ಸಮರ್ಪಿಸುವ ಮೂಲಕ ಭಕ್ತಿಭಾವ ಮೆರೆದರು. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಸೇರಿದಂತೆ ಕೊತಬಾಳ, ಮುಗುಳಿ, ತಳಿಹಾಳ, ಇಟಗಿ, ರೋಣ, ಹಿರೇಹಾಳ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತರು ರಥೋತ್ಸವಕ್ಕೆ ಆಗಮಿಸುವುದರ ಮೂಲಕ ಜಾತ್ರೆಗೆ ಸಾಕ್ಷಿಯಾದರು.
ಮತ್ತು ಧರ್ಮಸಭೆ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ನಮ್ಮ ನವಲ್ಗುಂದ ಶ್ರೀಗಳ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಕೂರ್ಟ್ ಮಾಡಿದಂತ ಎಲ್ಲ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸಿ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತ ಅತಿಥಿಗಳೇ, ಈ ಮಠದ ಭಕ್ತರೇ, ನವ ಜೀವನವನ್ನ ಪ್ರವೇಶ ಮಾಡ್ತಕ್ಕಂಥ ನವ ವಧುವರರೇ, ಸಂಗೀತಗಾರರೇ, ಯಾವತ್ತು ಮಹಾಜನತೆ, ಈಗಾಗಲೇ ಈ ಸಾಮೂಹಿಕ ಮದುವೆಗಳು ಯಾವ ರೀತಿಯಾಗಿ ನಡೆದು ಬಂದು ಅನ್ನೋ ವಿಚಾರವಾಗಿ ನಮ್ಮ ಗುಳೇದಗುಡ್ಡ ಶ್ರೀಗಳು ನಮ್ಮೆಲ್ಲರಿಗೆ ತಿಳಿಪಡಿಸಿದ್ದಾರೆ. ಇವತ್ತು ಒಂದು ವಿಚಾರವನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಲಿಂಗೈಕ್ಯ ಶ್ರೀಮನ್ ನಿರಂಜನ ಬ್ರಹ್ಮಸ್ವರೂಪಿ ರಾಜಶೇಖರ್ ಯೋಗಿಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಬೇರೆ ಬೇರೆಯವ್ರು ಹೇಳ್ಕೊತಾರೆ, ನಾವು ಮೊದಲ ಪ್ರಾರಂಭ ಮಾಡೀವಿ, ನಾವು ಮೊದಲ ಪ್ರಾರಂಭ ಮಾಡಿವಿ ಅಂತ ಹೇಳಿ. ಆದ್ರೆ ನಮ್ಮ ತಿಳುವಳಿಕೆಯಲ್ಲಿ ಏನಾದ್ರೂ ಸಾಮೂಹಿಕ ಮದುವೆಗಳು ಪ್ರಾರಂಭ ಆಗಿದ್ರೆ ಈ ಕೊತಬಾಳ ಮಠದಿಂದ ಪ್ರಾರಂಭ ಆಗೈತೆ ಅನ್ನೋ ಮಾತು ನಾನಿಲ್ಲಿ ಬಹಳ ಅಭಿಮಾನ ಮತ್ತು ಸಂತಸದಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವಿಷಯ ಹೇಳಿದ್ರಲ್ಲ, ಬಹಳಷ್ಟು ಕಾರ್ಯಕ್ರಮಗಳನ್ನ ನಾವು ಪ್ರಾರಂಭ ಮಾಡ್ತೀವಿ, ಮತ್ತದಕ್ಕ ಸಮಯ ಗತಿಸಿದಾಗ ಅವನ್ನೆಲ್ಲ ಸ್ವಲ್ಪ ಬಿಡುವಂತ ಒಂದು ಪ್ರಸಂಗಗಳು ಕೂಡ ಬರ್ತಾವ. ಆದ್ರೆ ಅವ್ರ ಎಂತ ಗಳಿಗೆಯಲ್ಲಿ ಕಾರ್ಯಕ್ರಮ ಮಾಡ್ಯಾರ ಅಂದ್ರೆ, ಪ್ರಾರಂಭ ಮಾಡ್ಯಾರ ಅಂದ್ರೆ, ಇವತ್ತು ಐವತ್ತು ವರ್ಷ ಕಳೆದ್ರು ಕೂಡ ಈ ಸಾಮೂಹಿಕ ಮದುವೆಗಳು ಇನ್ನೂ ನಿರಂತರವಾಗಿ ವರ್ಷಕ್ಕೆ ವರ್ಷ ಇನ್ನೂ ಹೆಚ್ಚು ರೀತಿಯಲ್ಲಿ ಇವೆಲ್ಲ ನಡೀತಾ ಇದ್ದಾವಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ವಿಶೇಷವಾಗಿ ನಮ್ ಗಂಗಾಧರ್ ಮಹಾಸ್ವಾಮಿಗಳು ಬಹಳ ಸಣ್ಣ ವಯಸ್ಸಿನಲ್ಲಿ ಅವರು ಈ ಪೀಠದ ಅಧ್ಯಕ್ಷರಾಗಿ ಕಾರ್ಯಭಾರವನ್ನ ಮಾಡ್ತಕ್ಕಂಥ ಒಂದು ಪ್ರಸಂಗ ಬಂತವ್ರು. ಅವರು ಬಹಳಷ್ಟು ಜನ ಭಕ್ತರೆಲ್ಲರೂ ನಾವು ಏನಪ್ಪಾ ಮುಂದ ಮಠದ ವಿಚಾರ ಏನು, ಹೆಂಗಿದ್ರ ಮುಂದ ಅನ್ನೋ ವಿಚಾರ ಕೂಡ ನಾವೆಲ್ಲ ಬಹಳಷ್ಟು ಜನ ಮಾಡಿದ್ದೇವೆ, ಮಾಡಿರ್ಬೋದು. ಆದ್ರೆ ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳು ಅದಕ್ಕೆಲ್ಲ ಅಪವಾದ ಇವತ್ತು ಕೇವಲ ವಿಶೇಷವಾಗಿ ಕೊತಬಾಳ ಮಠದಲ್ಲಿ ಕುಂತು ಧರ್ಮ ಪ್ರಚಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಅವರು ಬಹಳ ಅಪಾರ ಭಕ್ತರನ್ನ ಅವರು ಬಂದಾರೆ. ಅವರ ಸ್ವಭಾವ, ಅವ್ರ ವಿಚಾರಧಾರೆಗಳು, ಅವರೆಲ್ಲ ಬರೀ ಬೇರೆ ಬೇರೆ ಗ್ರಾಮಕ್ಕೆ ಹೋಗಿ ಅವ್ರನ್ನ ಭಕ್ತರಿಗೆ ದರ್ಶನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ, ಅಲ್ಲಿ ಆಧ್ಯಾತ್ಮಿಕ ವಿಚಾರಗಳನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಆ ಪೂಜ್ಯರು ಮಾಡ್ಕೊಂಡು ಬಂದಿದ್ದಾರೆ.